ಮಾತು ಮಾತನಾಡಲು ಇಷ್ಟಪಡುತ್ತಿದ್ದಳು. ಅವಳ ಮಾತುಗಳು ಬೆಳಗಿನ ಬೆಳಕನ್ನು ಬೆನ್ನಟ್ಟುವ ಚಿಟ್ಟೆಗಳಂತೆ ವೇಗವಾಗಿ ಹೊರಬರುತ್ತಿದ್ದವು. ಅವಳು ಪಕ್ಷಿಗಳು, ಹೂವುಗಳು ಮತ್ತು ಸೂರ್ಯನ ಕಿರಣಗಳಲ್ಲಿ ನೃತ್ಯ ಮಾಡುವ ಧೂಳಿನ ಕಣಗಳೊಂದಿಗೂ ಮಾತನಾಡುತ್ತಿದ್ದಳು.
ಅವಳ ಪಕ್ಕದಲ್ಲಿ ಮಾನ ನೋಡುತ್ತಿದ್ದ. ಮಾನ ಅಪರೂಪವಾಗಿ ಮಾತನಾಡುತ್ತಿದ್ದ. ಅವನು ತನ್ನ ಮಾತುಗಳನ್ನು ಅಮೂಲ್ಯ ಕಲ್ಲುಗಳಂತೆ ಆರಿಸುತ್ತಿದ್ದ. ಮಾನ ಮಾತನಾಡಿದಾಗ ಅವನ ಮಾತುಗಳು ಸ್ಪಷ್ಟ, ದಯೆ ಮತ್ತು ಯಾವಾಗಲೂ ಎಚ್ಚರಿಕೆಯಿಂದ ಅಳತೆ ಮಾಡಿದಂತಿದ್ದವು.
ಅವರು ಆಗಾಗ್ಗೆ ವಿಶಾಲವಾದ, ಮೌನವಾದ ಆಲದ ಮರವಾದ ವೃಕ್ಷದ ನೆರಳಿನಲ್ಲಿ ಭೇಟಿಯಾಗುತ್ತಿದ್ದರು. ಒಂದು ಗಾಳಿಯ ಮುಂಜಾನೆ ಮಾತು ಒಂದು ಸಣ್ಣ ನಿದ್ರಿಸುತ್ತಿದ್ದ ಕಂದು ಪಕ್ಷಿಯ ಪಕ್ಕದಲ್ಲಿ ಧಾವಿಸಿದಳು.
ಎದ್ದೇಳು, ಎದ್ದೇಳು, ನೋಡಲು ಬಹಳಷ್ಟಿದೆ, ನೀನು ಇಡೀ ದಿನವನ್ನು ಹಾಳು ಮಾಡುತ್ತಿದ್ದೀಯೇ ಎಂದು ಅವಳು ಸಂತೋಷದಿಂದ ಕೂಗಿದಳು. ಅನಿರೀಕ್ಷಿತ ಶಬ್ದದ ಸ್ಫುಷದಿಂದ ಕೂಗಿದಳು. ಅನಿರೀಕ್ಷಿತ ಶಬ್ದದ ಸ್ಫೋಟದಿಂದ ಹೆದರಿದ ಆ ಬಡ ಪಕ್ಷಿಯು ರೆಕ್ಕೆ ಬಡಿಯುತ್ತಾ ಹಾರಿಹೋಯಿತು.
ಅಯ್ಯೋ ಎಂದು ಮಾತು ಪಿಸುಗುಟ್ಟಿದಳು. ಅವಳ ಧ್ವನಿ ಕೊನೆಗೆ ಸಣ್ಣದಾಗಿತ್ತು. ನಾನು ಅದನ್ನು ಹೆದರಿಸಲು ಇಷ್ಟಪಡಲಿಲ್ಲ. ಮಾನ ನಿಧಾನವಾಗಿ ನಡೆದು ಬಂದ. ಅವನು ಒಂದೇ ಒಂದು ಪದವನ್ನೂ ಮಾತನಾಡಲಿಲ್ಲ. ಹಾರುತ್ತಿದ್ದ ಪಕ್ಷಿಯ ಕಡೆಗೆ ತಲೆದೂಗಿದ ಅಷ್ಟೇ.
ನಾನು ಕ್ಷಮೆ ಕೇಳಬೇಕು ಎಂದು ಮಾತು ತಕ್ಷಣ ನಿರ್ಧರಿಸಿದಳು. ಅವಳು ಕೂಗಿದಳು, ಕ್ಷಮಿಸು ಪುಟ್ಟ ಪಕ್ಷಿಯೇ, ನಿನ್ನ ಹಾಡು ನನಗಿಷ್ಟ. ಪಕ್ಷಿಲು ಅವಳ ಜೋರಾದ ಧ್ವನಿಯನ್ನು ಕೇಳಿತು. ಆದರೆ ಅದು ಇನ್ನಷ್ಟು ವೇಗವಾಗಿ ಮಾವಿನ ತೋಪಿನ ಆಳಕ್ಕೆ ಹಾರಿಹೋಯಿತು.
ಮಾತು ತನ್ನ ಕಾಲನ್ನು ನೆಲಕ್ಕೆ ಬಡಿದಳು. ನನ್ನ ಮಾತುಗಳು ಏಕೆ ವಿಷಯಗಳನ್ನು ಸರಿಪಡಿಸುವುದಿಲ್ಲ? ಅವು ದಯೆಯ ಮಾತುಗಳಾಗಿವೆ. ಮಾನ ಕೊನೆಗೆ ಬಹಳ ಮೃದುವಾಗಿ ಮಾತನಾಡಿದ. ಮಾತು, ಮಾತುಗಳು ಮಾನ ಮೌಲ್ಯ ಮಾತು, ಮಾತುಗಳು ಮಾನ ಮೌಲ್ಯ ಗೌರವವನ್ನು ಹೊಂದಿರಬೇಕು. ಅವು ಅಳತೆಯನ್ನು ಹೊಂದಿರಬೇಕು.
ಅವನು ವೃಕ್ಷವು ಬೀಳಿಸಿದ್ದ ಗರಿಯೊಂದನ್ನು ತೆಗೆದುಕೊಂಡನು. ಅದನ್ನು ನಿಧಾನವಾಗಿ ಕಲ್ಲಿನ ಮೇಲೆ ಇಟ್ಟನು. ನೀನು ವೇಗವಾಗಿ ಮಾತನಾಡಿದಾಗ ನಿನ್ನ ಮಾನ ಮಾಯವಾಗುತ್ತದೆ. ನಿನ್ನ ಮಾತುಗಳು ಗರಿಯಂತೆ ಹಗುರವಾಗಿ ಗಾಳಿಯಿಂದ ಸಾಗಿಸಲ್ಪಡುತ್ತವೆ.
ನಿನ್ನ ಮಾತುಗಳಿಗೆ ಮಾನ ನೀಡಲು ನೀನು ಮೊದಲು ಅವುಗಳನ್ನು ತೂಗಬೇಕು, ಭಾರವಾದ ಕಲ್ಲನ್ನು ಹಿಡಿದಂತೆ. ಮಾತು ಕುಳಿತುಕೊಂಡು ಪೂರ್ತಿ ಒಂದು ನಿಮಿಷ ಮೌನವಾಗಿರಲು ಪ್ರಯತ್ನಿಸಲು ನಿರ್ಧರಿಸಿದಳು. ಅದು ಒಂದು ಗಂಟೆಯಂತೆ ಭಾಸವಾಯಿತು.
ಮರಳಿ ಸ್ವಾಗತ ಎಂದು ಕೂಗಲು ಬಯಸಿ ಮಾತಿಗೆ ಮಾತುಗಳ ದೊಡ್ಡ ಉಬ್ಬರ ಉಂಟಾಯಿತು. ಆದರೆ ಅವಳು ಭಾರವಾದ ಕಲ್ಲನ್ನು ನೆನಪಿಸಿಕೊಂಡಳು. ಅವಳು ವಿರಾಮ ಮಾಡಿದಳು ಮತ್ತು ಆಳವಾದ ಶಾಂತವಾದ ಉಸಿರನ್ನು ತೆಗೆದುಕೊಂಡಳು.
ಅವಳು ಕಣ್ಣು ತೆರೆದು ನಿಧಾನವಾಗಿ ನಕ್ಕಳು. ಅವಳು ಕಣ್ಣು ತೆರೆದು ನಿಧಾನವಾಗಿ ನಕ್ಕಳು. ಅವಳು ಏನನ್ನೂ ಮಾತನಾಡಲಿಲ್ಲ. ಪಕ್ಷಿಯು ಶಾಂತಿಗಾಗಿ ಕೃತಜ್ಞತೆಯ ಹಾಡಿನಂತೆ ಒಂದು ಸಿಹಿ, ಶಾಂತವಾದ ಹಾಡನ್ನು ಚಿಲಿಪಿಲಿಗುಟ್ಟಿತು.
ಕೆಲವೊಮ್ಮೆ ಮಾತು ತನ್ನ ಧ್ವನಿಯನ್ನು ತಗ್ಗಿಸಿ ಮಾನಾಗೆ ಪಿಸುಗುಟ್ಟಿದಳು. ಮೌನವೇ ಉತ್ತಮ ಮಾನ, ಮೌಲ್ಯ. ಆ ದಿನದ ನಂತರ ಅವರು ರಸಭರಿತವಾದ ಮಾವಿನ ಎಲೆಯನ್ನು ತಲುಪಲು ಹೆಣಗಾಡುತ್ತಿದ್ದ ಒಂದು ಸಣ್ಣ ಕಂಬಳಿಯನ್ನು ಕಂಡರು.
ಮಾನ ನೆಲದ ಮೇಲಿದ್ದ ನಯವಾದ, ಕಿರಿದಾದ ಕಡ್ಡಿಯ ಕಡೆಗೆ ಮೌನವಾಗಿ ಕೈ ತೋರಿಸಿದ. ಮಾತು ಎಚ್ಚರಿಕೆಯ ಉದ್ದೇಶಪೂರ್ವಕ ಕೈಗಳಿಂದ ಕಡ್ಡಿಯನ್ನು ತೆಗೆದುಕೊಂಡಳು. ನಿಧಾನ, ಅಳತೆ ಮಾಡಿದ ಚಲನೆಗಳು.
ಅವಳು ಕಂಬಳಿಯನ್ನು ನಿಧಾನವಾಗಿ ಕಡ್ಡಿಯ ಮೇಲೆ ಮಾರ್ಗದರ್ಶನ ಮಾಡಿದಳು. ಅದನ್ನು ನಿಧಾನವಾಗಿ ಮಾವಿನ ಎಲೆಯ ಕಡೆಗೆ ಎತ್ತಿದಳು. ಮಾತು ಮತ್ತು ಮಾನಾ ನಕ್ಕರು. ಅತ್ಯಂತ ಮೃದುವಾದ ಮಾತುಗಳು ಮತ್ತು ಮತ್ತು ಮಾನಾ ನಕ್ಕರು. ಅತ್ಯಂತ ಮೃದುವಾದ ಮಾತುಗಳು ಮತ್ತು ಅತ್ಯಂತ ಶಾಂತವಾದ ಕ್ರಿಯೆಗಳು ಹೆಚ್ಚು ಮಾನ ಮೌಲ್ಯವನ್ನು ಹೊಂದಿರುತ್ತವೆ ಎಂದು ಅವರು ಕಲಿತರು.